ಇವತ್ತಿನ ದಿನ ಬೆಳಿಗ್ಗೆ ಸುಮಾರು ಎಂಟು ನಲವತ್ತೈದರಿಂದ ಒಂಬತ್ತು ಗಂಟೆಯ ಮಧ್ಯದಲ್ಲಿ ನಮ್ಮ ಚಡಚಣ ಪೊಲೀಸ್ ಠಾಣಾ ವ್ಯಾಪ್ತಿಯ ದೇವರ ನಿಂಬರ್ಗಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಒಂದು ಫೈರಿಂಗ್ ಇನ್ಸಿಡೆಂಟ್ ರಿಪೋರ್ಟ್ ಆಗುತ್ತೆ. ಅದನ್ನು ಹೋಗಿ ನೋಡಿದಾಗ ಗೊತ್ತಾಗುತ್ತೆ, ಅದರಲ್ಲಿ ಭೀಮನಗೌಡ ಬಿರಾದರ್ ಅನ್ನುವಂಥ ವ್ಯಕ್ತಿ ಸುಮಾರು ನಲವತ್ತ್ಮೂರು ವರ್ಷ ವಯಸ್ಸು, ಆತನ ಮರ್ಡರ್ ಆಗಿರೋದು ಕಂಡು ಬಂದಿರುತ್ತೆ. ಆ ಹಿನ್ನೆಲೆಯಲ್ಲಿ ಸ್ಥಳ ಪರಿಶೀಲನೆಯನ್ನು ಕೈಗೊಂಡಾಗ ಮತ್ತು ಅಲ್ಲಿ ಸೋಕೋ ಟೀಮ್ಸು ಮತ್ತು ಈಗಾಗಲೇ ಪೊಲೀಸ್ ತಂಡಗಳು ಭೇಟಿ ಕೊಟ್ಟು ವಿಚಾರಣೆಯನ್ನು ಕೈಗೊಳ್ಳಲಾಗಿದೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾಲ್ಕು ಜನನ ವಶಕ್ಕೆ ಪಡಿಸ್ಕೊಳ್ಳಲಾಗಿದೆ. ಅವರ ವಿಚಾರಣೆಯೂ ಕೂಡ ನಡೀತಾ ಇದೆ. ಅದರಲ್ಲಿ ನಾಲ್ಕು ಜನದಲ್ಲಿ ರಜೀವುಲ್ಲಾ ಮಕಾನ್ದಾರ್ ಮತ್ತು ವಾಸಿಂ ಮನಿಯಾರ್, ಫಿರೋಜ್ ಶೇಖ್ ಮತ್ತು ಇನ್ನೊಬ್ಬ ವ್ಯಕ್ತಿ ಮೌಲಾ ಸಾಬ್ ಲಾಡ್ಲೆ ಸಾಬ್ ಅನ್ನುವಂಥ ನಾಲ್ಕು ಜನ ವ್ಯಕ್ತಿಗಳನ್ನ ಈಗಾಗಲೇ ನಾವು ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನು ಮಾಡ್ತಾ ಇದ್ದೀವಿ. ಇವರೇ ಆರೋಪಿತಗಳು ಅನ್ನೋದನ್ನು ಕೂಡ ಕಂಡು ಬಂದಿದೆ. ಸೊ ಈ ಹಿನ್ನೆಲೆಯನ್ನು ಪರಿಶೀಲಿಸಿದಾಗ ಈ ನಾಲ್ಕು ಜನ ಕೂಡ in one or the other way ಏನು ಡಿಸೀಸ್ಡ್ ಇದ್ದಾನೆ ಭೀಮನಗೌಡ ಬಿರಾದರ್, ಅವನ ಕೈಯಲ್ಲಿ ಅನ್ಯಾಯ ಆಗಿದೆ ಅಂತಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಒಬ್ಬ ವ್ಯಕ್ತಿದು ಸುಮಾರು ಒಂದು ಲಕ್ಷ ರೂಪಾಯಿ ತೊಗೊಂಡಿತ್ತು ಮತ್ತು ಏನು ಆಶ್ರಯ ಮನೆಗಳನ್ನ ಕೊಡ್ತೀನಿ ಅಂತಂತಂತೇಳಿ. ಇವರು ಮುಂಚೆ ಪಂಚಾಯತ್ ಪ್ರೆಸಿಡೆಂಟ್ ಆಗಿರ್ತಾರೆ. ಈಗ ಇತ್ತೀಚೆಗೆ ಕೆಲವು ವಾರದ ಮುಂಚೆ ಅದನ್ನು ರಿಸೈನ್ ಮಾಡಿದ್ದಾರೆ. ಇದ್ದಾಗ ಒಂದು ಲಕ್ಷ ರೂಪಾಯಿ ಕೊಟ್ಟು ಆಶ್ರಯ ಮನೆ ಕೊಡ್ತೀನಿ ಅಂತಂತ ಹೇಳಿರ್ತಾರೆ. ಈ ಕಡೆ ಆಶ್ರಯವನ್ನು ಮನೆಯೂ ಬಂದಿರಲ್ಲ ಮತ್ತು ದುಡ್ಡು ಬಂದಿರಲ್ಲ. ಅದೇ ರೀತಿ ಇನ್ನೊಬ್ಬ ಆರೋಪಿತನ ಅಣ್ಣನ ಮೇಲೆ ಏನು ಒಂದು three fifty three with atrocity case ಒಬ್ಬರು ಪಿ ಡಿ ಒ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಅವರ ಅಣ್ಣನೂ ಕೂಡ ಅವಾಗ ಅರೆಸ್ಟ್ ಆಗಿರ್ತಾನೆ. ಆ ಕೇಸ್ ಆಗಿ ಅರೆಸ್ಟ್ ಆಗೋದಕ್ಕೆ ಕಾರಣ ಭೀಮನಗೌಡ ಬಿರಾದರ್ ಅನ್ನೋದು ಕೂಡ ಇನ್ನೊಬ್ಬ ಆರೋಪಿತನ ತಲೆಯಲ್ಲಿ, ಜಾಕೀರ್ ಎಸ್ ಮುನಿಯಾರನ ತಲೆಯಲ್ಲಿ ಇದ್ರ ಬಗ್ಗೆ ಇರುತ್ತೆ. ಅದೇ ರೀತಿ ಇನ್ನೊಬ್ಬ ವ್ಯಕ್ತಿ ಫಿರೋಜ್ ಅಂತ ಏನು ಸೆಂಟ್ರಿಂಗ್ ಕೆಲಸ ಮಾಡ್ತಾನೆ. ಇವನು ಕೂಡ ಮುಂಚೆ ಈಗ ಡಿಸೀಸ್ಡನ್ನ ಮನೆ ಕೆಲಸನೂ ಮಾಡಿರ್ತಾನೆ. ಮತ್ತು ಇವನಿಗೆ ಒಬ್ಬ ಒಬ್ಬ ವ್ಯಕ್ತಿಯಿಂದ ಈ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಇನ್ ರಿಟರ್ನ್ ಫ್ರೀಯಾಗಿ ಏನು ಎಮ್ ಸ್ಯಾಂಡು ಮತ್ತು ಕಡಿನ ಕೊಡಬೇಕು ಅನ್ನೋದಿರುತ್ತೆ. ಆ ಹಿನ್ನೆಲೆಯಲ್ಲಿ ಅವನು ದುಡ್ಡು ಕೇಳಕ್ಕೆ ಹೋಗಿರ್ತಾನೆ, ಅದು ಕೂಡ ಇವನಿಗೆ ಬಂದಿರಲ್ಲ. ಆ ವ್ಯವಹಾರದಲ್ಲಿ ಈತ ಮಧ್ಯಸ್ಥಿಕೆ ವಹಿಸಿರ್ತಾನೆ ಅನ್ನುವಂಥದ್ದು ಒಂದು ಕೂಡ ಗಮನಕ್ಕೆ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವರೆಲ್ಲರೂ ಸೇರಿಕೊಂಡು ಏನು ಇವನಿಂದ ನಮಗೆ ತೊಂದರೆ ಆಗ್ತಾ ಇದೆ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಕಳೆದ ಸುಮಾರು ದಿನಗಳಿಂದ ಈತನಿಗೆ ಏನಾದರೂ ಮಾಡಬೇಕು ಅಂತಂತೇಳಿ ಇವತ್ತು ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಇವತ್ತು ಆತ ಹೇರ್ ಕಟ್ ಸಲೂನ್ ಅಂಗಡಿಗೆ ಬೆಳಿಗ್ಗೆ ಸುಮಾರು ಎಂಟೂವರೆ ಪೌಣೆ ಒಂಬತ್ತರ ಸುಮಾರು ಹೇರ್ ಕಟ್ ಸಲೂನ್ ಅಂಗಡಿಗೆ ಬಂದಾಗ ಅಲ್ಲಿ ಈತ ಬಂದಿರೋದು ಗೊತ್ತಾಗಿ ಇವರು ನಾಲ್ಕು ಜನ ಸೇರಿ ಕಂಟ್ರಿ ಮೇಡ್ ಪಿಸ್ತೂಲನ್ನು ಯೂಸ್ ಮಾಡಿ ಅವನಿಗೆ ಶೂಟ್ ಮಾಡಿದ್ದಾರೆ. ಈ ಕಂಟ್ರಿ ಮೇಡ್ ಪಿಸ್ತೂಲ್ ಎಲ್ಲಿಂದ ಬಂತು, ಹೇಗೆ ಬಂತು, ಏನು ಬಂತು, ಮತ್ತು ಯಾವ ರೀತಿ ಇವರು ಪ್ಲ್ಯಾನ್ ಮಾಡಿದರು, ಮತ್ತು ಇನ್ನೂ ಬೇರೆ ಏನಾದರೂ ಕಾರಣಗಳಿದಾವ ಅಥವಾ ಬೇರೆ ಇನ್ನೂ ಆ, ತನಿಖೆಯ ಆಯಾಮಗಳು ಎಲ್ಲ ಆ್ಯಂಗಲ್ಸ್ಗಳಲ್ಲಿ ಕೂಡ ಇದನ್ನು ತನಿಖೆಯನ್ನು ಕೈಗೊಂಡು ಆ, ಈಗಾಗಲೇ ಕಸ್ಟಡಿಯಲ್ಲಿರುವಂಥ ಆರೋಪಿಗಳನ್ನು ವಿಚಾರಣೆಗೆ ಪಡಿಸಿ ಅವ್ರನ್ನ ನ್ಯಾಯಾಂಗ ಬಂಧನೆಗೆ ಒಳಪಡಿಸಲಾಗುತ್ತೆ.
ಸರ್, ಇದರಿಂದ ಪೂರ್ತಿ ಮಾಸ್ಟರ್ ಪ್ಲಾನ್ ಜಾಕೀರ್ ಮಣಿಯಾರ್ ಅಂತ ಹೇಳ್ತಾ ಇದ್ದಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಚುನಾವಣೆಗೆ ಮತ್ತೆ ಅಧ್ಯಕ್ಷ ಆಗ್ತೀನಿ ನಾನು ಅಂತ ಹೇಳೋದಕ್ಕೆ ಭೀಮನಗೌಡ ಇದ್ರೆ ನನಗೆ ಅವಕಾಶ ಸಿಗಲ್ಲ ಅಂತ ಹೇಳಿ ಅವರೇ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಅಂತ ಒಂದು ಆರೋಪ- ಆರೋಪ ಇದೆ.
ಎಲ್ಲ ಆರೋಪಗಳನ್ನು ನಾವು ತನಿಖೆಯ ಸ್ವರೂಪದಲ್ಲಿ ತಗೊಂಡು ಎಲ್ಲ ಆಯಾಮಗಳಲ್ಲಿನೂ ಕೂಡ ಇದನ್ನು ತನಿಖೆಯನ್ನು ಮಾಡ್ತೀವಿ. ಜಾಕೀರ್ ಮನಿಯಾರದ್ದು ಇನ್ವಾಲ್ವ್ಮೆಂಟ್ ಇದ್ರೂ ಕೂಡ ಖಂಡಿತವಾಗಿಯೂ ಕಾರ ಕ್ರಮವನ್ನು ಕೈಗೊಳ್ತೀವಿ.
ಸರ್, ಇದಕ್ಕೂ ಭೀಮಾ ತೀರಕ್ಕೂ ಲಿಂಕ್ ಇದೆ, ಅದೇ ಹೇಳ್ತಾ ಇದ್ದಾರೆ.
Thank you. ಈಗ ಪ್ರಾಥಮಿಕ ಮಾಹಿತಿ ಆಧಾರದ ಮೇಲೆ ಈಗೇನು ಆ, ತಾವು ಕೇಳ್ತಾ ಇರುವಂಥ ಪ್ರಶ್ನೆ ಭೀಮಾ ಏನು ಇವನು ಒಂದು ಮುಂಚೆನೂ ಕೂಡ ಡಿಸೀಸ್ಡ್ ಇದ್ದಾನೆ, ಮುಂಚೆನೂ ಕೂಡ ಮರ್ಡರ್ ಕೇಸುಗಳಲ್ಲಿ ಒಬ್ಬ ಆರೋಪಿ ಇದ್ದಾನೆ.
ಭೀಮಾ
ಬಟ್ ಪ್ರಾಥಮಿಕ ತನಿಖೆಯಲ್ಲಿ ಅದೇನು ಬೆಳಕಿಗೆ ಕಂಡು ಬಂದಿಲ್ಲ. ಇದು ಆ, ಏನು ನಾಲ್ಕು ಜನ ಇದ್ದಾರೆ ಆರೋಪಿತರು ಇವಾಗ ಸದ್ಯಕ್ಕೆ, ಅವರು ಕೂಡ ಅದೇ ಹಳ್ಳಿಯವರೇ ಇದ್ದಿದ್ದಿದೆ. Preliminary investigation is showing something.
Sir, ಇನ್ಮೇಲೆ ಎಷ್ಟು ಕೇಸ್ಗಳಿದ್ವು?
Thank you, thank you.
Rowdy sheet.
ಭಾಳ ದಿವ್ಸದ ಮ್ಯಾಗ ಕ್ಯಾಮ್ರಾ ಹಿಡ್ಕೊಂಡ್ರಿ.
ಕೊಡ್ತಾರೆ.
ಇವರು ಕೂಡ ಇವರು ಊರವ್ರಿಗೂ
ವಿಡಿಯೋ ಕಳ್ಸ ನನಗೆ. ಹೋಗ್ಬ ಬೆಳಿಗ್ಗೆ.
ಸರ್, ಒಟ್ಟು ಗನ್.
ಇಲ್ಲ, ಒಳಗೋಗಿ ಹೊಡಿತಾನಲ್ಲ, ಅದ್ರ ಸೌಂಡ್.
ಹಾಂ ಹಾಂ ಹಾಂ
ಇನ್ನೊಬ್ಬ ಹಾರಿ ಹಿಡ್ಕೊಂಡಾನ ಚಾಕು.
ಚಾಕು ಒಬ್ಬ ಹಿಡ್ಕೊಂಬ.
ಅವನು ಲಾಸ್ಟಿಗೆ ಅಂದ್ರೆ ಹೊರಗ್ ಬರ್ಬೇಕಾದ್ರೆ ಜನ ಏನ್ರ ಮಾಡ್ಗಿಡ್ಯಾರ ಅಂತೇಳಿ ಅಲ್ಲಿ ಸುತ್ತಮುತ್ತಲು ಇದ್ದವ್ರು
ಹಾಂ ಹಾಂ
ಹಿಂದೆ ಬರ್ರಿ.
ನಡ್ರಿ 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 ಅಂತ ಹೇಳಿ ಅದ್ರ ಸಾಕು.
ಹೆದರ್ಸಾಕ.
ಸರ್, ಒಟ್ಟು ಐದು ರೌಂಡ್.
ಇದೆ.
ಐದು ನಾವು ಎಕ್ಸ್ರೇದಾಗ ಐದು ತಲೆಗೆ ತಗೊಂಡು ಮತ್ತು ಎದಿಗೆ ಒಂದು.
ಅಲ್ಲ, ಮ್ಯಾಕ್ಸಿಮಮ್ ಆರು ಇರ್ತಾವ್ರಿ. ಸೊ ಆರಕ್ಕಿಂತ ಜಾಸ್ತಿ ತಯಾರಾಗೋದು ಸಾಧ್ಯ.
ಆರು ಒಂದು ಲೈವ್ ಸಿಕ್ಕವಲ್ಲಿ, ಐದು ಇವು.
ಹಾಂ. ತಲೆ.
ಭಾಳ ದಿವ್ಸದ ಮ್ಯಾಗ ಕ್ಯಾಮ್ರಾ ಹಿಡ್ಕೊಂಡ್ರಿ.
ಕೊಡ್ತಾರೆ.
ಊರಾರಿಂದ
ವಿಡಿಯೋ ಕಳ್ಸು. ಹೋಗ್ಬ ಬೆಳಿಗ್ಗೆ.
ಸರ್, ಒಟ್ಟು ಗನ್.
ಇಲ್ಲ, ಒಳಗೋಗಿ ಹೊಡಿತಾನಲ್ಲ, ಅದ್ರ ಸೌಂಡ್ ಅದು.
ಹಾಂ ಹಾಂ ಹಾಂ
ಇನ್ನೊಬ್ಬ ಹಾರಿ ಹಿಡ್ಕೊಂಡಾನ ಚಾಕು.
ಚಾಕು ಒಬ್ಬ ಹಿಡ್ಕೊಂಬ.
ಅವನು ಲಾಸ್ಟಿಗೆ ಅಂದ್ರೆ ಹೊರಗೆ ಬರ್ಬೇಕಾದ್ರೆ ಜನ ಏನಾರ ಮಾಡ್ಗಿಡ್ಯಾರ ಅಂತೇಳಿ ಅಲ್ಲಿ ಸುತ್ತಮುತ್ತಲು ಇದ್ದವ್ರು ನಡ್ರಿ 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 ಅಂತ ಹೇಳಿ ಹೆದರ್ಸಾಕ.
ಹಾಂ ಹಾಂ ಹೆದರ್ಸಾಕ.
ಸರ್, ಒಟ್ಟು ಐದು ರೌಂಡ್. ಐದು ಇಲ್ಲಾಂದ್ರೆ ಎಕ್ಸ್ರೇದಲ್ಲಿ ಐದು ತಲೆಗೆ ಕಂಡು ಮತ್ತು ಎದಿಗೆ.
ಅಂದ್ರೆ ಅಲ್ಲ, ಮ್ಯಾಕ್ಸಿಮಮ್ ಆರು ಇರ್ತಾವ್ರಿ. ಸೊ ಆರಕ್ಕಿಂತ ಜಾಸ್ತಿ ಫೈರ್ ಆಗಕ್ಕೆ ಸಾಧ್ಯ.
ಆಕ್ ಒಂದು ಲೈವ್ ಸಿಕ್ಕವಲ್ಲಿ, ಐದು ಇವಾಗ.
ಭಾಳ ದಿವಸದ ಮ್ಯಾಗ ಕ್ಯಾಮ್ರಾ ಇಟ್ಕೊಂತಾರೆ.
ಊರಾರಿಂದ.
ವಿಡಿಯೋ ಕಳ್ಸು. ಹೋಗ್ಬ ಬೆಳಿಗ್ಗೆ.
ಸರ್, ಒಟ್ಟು ಗನ್.
ಇಲ್ಲ, ಒಳಗೋಗಿ ಹೊಡಿತಾನಲ್ಲ, ಅದ್ರ ಸೌಂಡ್ ಅದು.
ಹಾಂ ಹಾಂ ಹಾಂ
ಇನ್ನೊಬ್ಬ ಹಾರಿ ಹಿಡ್ಕೊಂಡಾನ ಚಾಕು.
ಚಾಕು ಒಬ್ಬ ಹಿಡ್ಕೊಂಬ.
ಅವನು ಲಾಸ್ಟಿಗೆ ಅಂದ್ರೆ ಹೊರಗೆ ಬರ್ಬೇಕಾದ್ರೆ ಜನ ಏನಾರ ಮಾಡ್ಗಿಡ್ಯಾರ ಅಂತೇಳಿ ಅಲ್ಲಿ ಸುತ್ತಮುತ್ತಲು ಇದ್ದವ್ರು ನಡ್ರಿ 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 ಅಂತ ಹೇಳಿ ಹೆದರ್ಸಾಕ.
ಹಾಂ ಹಾಂ ಹೆದರ್ಸಾಕ.
ಸರ್, ಒಟ್ಟು ಐದು ರೌಂಡ್. ಐದು ಇಲ್ಲಾಂದ್ರೆ ಎಕ್ಸ್ರೇದಲ್ಲಿ ಐದು ತಲೆಗೆ ಕಂಡು ಮತ್ತು ಎದಿಗೆ.
ಅಂದ್ರೆ ಅಲ್ಲ, ಮ್ಯಾಕ್ಸಿಮಮ್ ಆರು ಇರ್ತಾವ್ರಿ. ಸೊ ಆರಕ್ಕಿಂತ ಜಾಸ್ತಿ ಫೈರ್ ಆಗಕ್ಕೆ ಸಾಧ್ಯ.
ಆಕ್ ಒಂದು ಲೈವ್ ಸಿಕ್ಕವಲ್ಲಿ, ಐದು ಇವಾಗ.